ಬಂಧುಗಳೇ, ಹಿಂದುಳಿದ ಮತ್ತು ಅತಿ ಹಿಂದುಳಿದ ವರ್ಗಗಳ ಮೈಸೂರಿನ ಈ ಸಮಾವೇಶದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಮಹದೇವಪ್ಪನವರು, ಜಿಲ್ಲಾಧ್ಯಕ್ಷರಾದಂಥ ಮೂರ್ತಿರವರು, ವೇಣುಗೋಪಾಲ್ರವರು, ಎಲ್ಲ ಪ್ರಮುಖರು ಇಲ್ಲಿದ್ದೀವಿ. ಈ ಎರಡು ಎಲ್ಲ ಹಿಂದುಳಿದ ವರ್ಗಗಳ ವಿಶೇಷವಾದಂಥ ಮಹಿಳೆಯರು ಮತ್ತು ಪುರುಷರು ಎಲ್ಲರೂ ಸೇರಿದ್ದೀವಿ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಯಾವ ಸ್ಥಿತಿ ಇದೆ ಅಂದ್ರೆ, ಸ್ವತಂತ್ರ ಬಂದ ಮೊದಲನೇ ಚುನಾವಣೆಯಲ್ಲಿ ಎಷ್ಟು ಹುಮ್ಮಸ್ಸಿಂದ ಜನ ಇದ್ರೋ ಅಷ್ಟು ಹುಮ್ಮಸ್ಸು ಕರ್ನಾಟಕದ ಜನತೆಯಲ್ಲಿ 5 ಯೋಜನೆಗಳಿಂದ ಸರ್ವರು ಸಂತೃಪ್ತವಾಗಿರ್ತಕ್ಕಂಥ ಸನ್ನಿವೇಶ ಸೃಷ್ಟಿಯಾಗಿದೆ. ಈ ಸನ್ನಿವೇಶದಲ್ಲಿ ರಾಜ್ಯದ 28ಕ್ಕೆ 28 ಕ್ಷೇತ್ರಗಳು ಕೃತಜ್ಞತೆಯಿಂದ ಕಾಂಗ್ರೆಸ್ ಗೆಲ್ಲುವಂತ ಸನ್ನಿವೇಶ ಇದು. ಯಾಕೆಂದ್ರೆ ರಾಜ್ಯದ ಬಜೆಟ್ನ 20% ಹಣವನ್ನ ಈ ಪಂಚ ಗ್ಯಾರಂಟಿಗಳಿಗೆ ಅನುಷ್ಠಾನಗೊಳಿಸಿದಂತ ಏಕಮಾತ್ರ ಸರ್ಕಾರವನ್ನ ಭಾರತದಲ್ಲಿ, ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಸಾಹೇಬ್ರವರ ಮತ್ತು DK Shivakumar ಅವರ ಸಾಹೇಬ್ರವರ ನೇತೃತ್ವದ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಮಾಡಿದೆ. ಬಂಧುಗಳೇ, ನಮ್ಮ ಸಂಸ್ಕೃತಿಲಿ ಒಂದಿದೆ, ಒಂಚೂರು ಉಪ್ಪು ಕೊಟ್ರೆ ಮುಪ್ಪಿರುವವರೆಗೂ ನೆನೆಯಿ ಅಂತ ಒಂದು ಸಂಸ್ಕೃತಿಲಿ ಬೆಳೆದಂತವ್ರು ನಾವು. ಇನ್ನು ಪ್ರತಿ ಬಡ ಕುಟುಂಬಗಳು, ಮಧ್ಯಮ ವರ್ಗದವರು, ಎಲ್ಲ ವರ್ಗದವರು, ಮಹಿಳೆಯರು ಮತ್ತು ಎಲ್ಲ ಧರ್ಮದವರು ಎಲ್ಲರಿಗೂ ಯೋಜನೆ ಕೊಟ್ಟಂತ ಏಕಮಾತ್ರ ಸರ್ಕಾರ ಇದು. ಮೊದಲು ಆದ್ಯತೆಗಳ ಮೇಲೆ ಕೊಡ್ತಿದ್ದಂತನ್ನು ಮೀರಿ ಸರ್ವರು ಸಮಾನವಾಗಿ ಬದುಕಬೇಕು, ಮೂರು ಹೊತ್ತು ಊಟ ಮಾಡಬೇಕು, ಅವ್ರಿಗೆ ಆರೋಗ್ಯಕ್ಕೆ ತೊಂದರೆ ಆದಾಗ ಹಾಸ್ಪಿಟ್ಲ್ ಏನಿದೆಯೋ ಅದಾಗಬೇಕು, ಮಕ್ಕಳ ಶಿಕ್ಷಣಕ್ಕಾಗಬೇಕು, ಕೊನೆಯ ಮನುಷ್ಯ ತುಂಬಾ ನೆಮ್ಮದಿಯಿಂದ ಒತ್ತಡವಿಲ್ಲದ ಬದುಕನ್ನ ಸಾಗಿಸಬೇಕು ಅನ್ನುವಂಥ ದೃಷ್ಟಿಕೋನದಲ್ಲಿ ಈ ಪಂಚ ಗ್ಯಾರಂಟಿಗಳನ್ನ ಆಲೋಚನೆ ಮಾಡಿದಂತ ಏಕಮಾತ್ರ ಸರ್ಕಾರ ಸನ್ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರ. ಈ 28 ಗೆದ್ದ ನಂತರ ದೇಶದಲ್ಲಿ ಚರ್ಚೆ ಆಗೋದೇನಂತಂದ್ರೆ, ಇದುವರೆಗೆ ಮೋದಿ ಮಾಡಲ್ಲ ಅಂತಿದ್ರಲ್ಲ, ಅದಲ್ಲ, ಸಿದ್ದರಾಮಯ್ಯ ಸಾಹೇಬರು ಮಾಡಲ್ಲ ಅಂತ ದೇಶ ಪೂರ್ತಿ ಮಾತಾಡುವಂತ ಯೋಜನೆಗಳು ಅನುಷ್ಠಾನಗೊಂಡ ಏಕಮಾತ್ರ ರಾಜ್ಯ ಕರ್ನಾಟಕ ಆಗಿದೆ ಅನ್ನೋದನ್ನ ನಾವೆಲ್ಲ ಹೆಮ್ಮೆಯಿಂದ ಹೇಳ್ಕೊಳ್ಳೋ ಸನ್ನಿವೇಶದಲ್ಲಿದ್ದೀವಿ. ಬಂಧುಗಳೇ, ಇವತ್ತು ಏನಾಗಿದೆ ಅಂತಂದ್ರೆ, ಹುಸಿ ಹುಸಿ ಮಾತುಗಳ ನಡುವೆ ನಾವೆಲ್ಲ ಒಂದ್ ಕಡೆ ಎಲ್ಲ ಗ್ಯಾರಂಟಿನೂ ಪಡಿತೀವಿ, ಹೆಮ್ಮೆಯಿಂದ ಹೇಳಕ್ಕೆ ಹಿಂಜರಿತಾ ಇದ್ವಿ. ಇವತ್ತು ಮನೆ ಮನೆ ಮುಂದಕ್ಕೆ ಹೋಗಿ ಕೇಳಿದಾಗ ನನಗೆ 2000 ಬರುತ್ತೆ, ಹಿಂಜರ್ಕೊಂಡು ಹೇಳೋದು, ಬಸ್ ಹೋಗ್ತೀನಿ ಹಿಂಜರ್ಕೊಂಡು ಹೇಳೋದು, ಎಲೆಕ್ಟ್ರಿಸಿಟಿ ಬಿಲ್ಲು ಬರುತ್ತೆ, ಸ್ಲೋ ಆಗಿ ಹೇಳ್ತಾ ಇದ್ರು. ಈಗ ಹೇಳ್ತಾ ಇದ್ದಾರೆ, ನನಗೆ ಈ ಸರ್ಕಾರದಿಂದ ನೆಮ್ಮದಿಯ ಬದುಕು ಸಿಕ್ಕಿದೆ ಅನ್ನುವಂತ ಮಾತನ್ನ ಎಲ್ಲರೂ ಹೇಳ್ತಿದ್ದಾರೆ. ಅವ್ರ ಮುಖದಲ್ಲಿ ಮಂದಹಾಸ ಇದೆ, ಸಂತೃಪ್ತಿ ಇದೆ, ಬದುಕಿಗೆ ಒಂದು ಅರ್ಥವನ್ನ ಈ ಕಾಂಗ್ರೆಸ್ ಸರ್ಕಾರ ಕೊಟ್ಟಿದೆ ಅನ್ನುವಂತ ವಿಶ್ವಾಸವನ್ನ ವ್ಯಕ್ತಪಡಿಸ್ತಿದ್ದಾರೆ. ನಾವು ಇವತ್ತು ವಿಶ್ವಾಸದಿಂದ ಹೋಗ್ಬೇಕಾಗಿದೆ. ಕಾರ್ಯಕರ್ತರು ಪ್ರತಿ ಮನೆಗೆ ಹೋಗಿ ನಾವು ಇಂಥ ಎಲ್ಲರಿಗೂ ನಾನು ಸ್ವತಂತ್ರ ನಂತರ ಈ ರೀತಿ ಸನ್ನಿವೇಶ ಇದೆ ಅಂತ ಯಾಕಂದೆ ಅಂದ್ರೆ, 100ಕ್ಕೆ 100ರಷ್ಟು ಜನರಿಗೆ ಒಂದಲ್ಲ ಒಂದು ಯೋಜನೆ ತಲುಪಿರ್ತಕ್ಕಂಥ ಸನ್ನಿವೇಶ ಇದಿದೆ ಅಂದ್ರೆ ಅದಕ್ಕಾಗಿ ನಾವು ಹೆಮ್ಮೆಯಿಂದ ಜನರ ಮುಂದೆ ಹೋಗುವಂತ ಅವಕಾಶ ಬಂದಿದೆ. ಬಡವರ ಸೇವೆಯನ್ನ ಮುಂಚೂಣಿಲಿಟ್ಟು ಮಾಡಿದಂತ ಯೋಜನೆ ಈ ಪಂಚ ಗ್ಯಾರಂಟಿಗಳಾಗಿವೆ. ಇಂಥ ಒಂದು ಸನ್ನಿವೇಶದಲ್ಲಿ ನಾವೆಲ್ಲರೂ ಕಾರ್ಯಕರ್ತರು ಹುಮ್ಮಸ್ಸಿಂದ ಹೋಗೋಣ, ಎಲ್ಲರಿಗೂ ಹೇಳೋಣ, ಕೃತಜ್ಞತೆಯನ್ನ ನೆನಪಿಸ್ ಮಾಡೋಣ, ತಮ್ಮ ಮತವನ್ನ ಕಾಂಗ್ರೆಸ್ ಪಕ್ಷಕ್ಕೆ ಮತವಾಗಿ ತೆಕ್ಕೊಳ್ಳೋಣ, ವಿಜಯಿಯಾಗೋಣ. ನಂತರ ಕರ್ನಾಟಕ ಮಾಡೆಲ್ನ ಮುಖಾಂತರ ದೇಶದ ಚುಕ್ಕಾಣಿ ಈ ಸನ್ನಿವೇಶದಲ್ಲಿ ಏನ್ ಹಿಡಿತೀವೋ ಮುಂದೆ ಶಾಶ್ವತವಾಗಿ ಕಾಂಗ್ರೆಸ್ ಜೊತೆ ಉಳಿಸ್ಕೊಳ್ಳೋಕೆ ಇಂಥ ಎಲ್ಲ ಯೋಜನೆಗಳು ನಿರಂತರವಾಗಿ ಕೇಂದ್ರ ಸರ್ಕಾರ ಬಂದಾಗ 1 ಲಕ್ಷ ರೂಪಾಯಿ ಮಹಾಲಕ್ಷ್ಮಿ ಯೋಜನೆ ಇರ್ತಕ್ಕಂತಿರ್ಬೋದು, ರೈತರಿಗೆ ಅವರ ಏನು ಬೆಳೆಗಳು ಬೆಳೀತಾರೋ ಅದಕ್ಕೆ ಕಾನೂನಾತ್ಮಕವಾದಂತ ಪ್ರೊಟೆಕ್ಷನ್ ಅಂತ ಇರ್ಬೋದು, GSTಗಳನ್ನ ಕೃಷಿ ಉತ್ಪನ್ನಗಳಿಗೆ ತೆಗೆಯುವಂತದ್ದು ಇರ್ಬೋದು, ಸಾಲ ಮನ್ನಾ ಇರ್ಬೋದು, ಈ ರೀತಿ ಪಂಚ ನ್ಯಾಯಗಳೇನಿದೆಯೋ ಈ ಸರ್ವರನ್ನ ಸಮಾನವಾಗಿ ಒಟ್ಟು ಕೊಂಡೊಯ್ಯುವಂತ ಮುಂದಿನ ಭವಿಷ್ಯದ ಚಿಂತನೆಯಂತ ಯೋಜನೆಗಳಾಗಿವೆ. ಇದನ್ನ ಇಟ್ಟು ಈ ದೇಶ ಪೂರ್ತಿ ನಾವೆಲ್ಲ ಈ ರೀತಿಯಾಗಿ ಎಲ್ಲರೂ ಬದುಕ್ಬೋದು ಅಂತ ಹೇಳುವಂತ ಒಂದು ಪ್ರಯತ್ನ ಆಗುತ್ತೆ. ನಾನು ಬೀದಿ ಬದಿ ವ್ಯಾಪಾರಿ ಹತ್ರಕ್ಕೆ ಬೆಳಗ್ಗೆ ನಾನು ಹೋಗಿದ್ದೆ. ಅವನ್ ಕೇಳ್ತಾ ಇದ್ದೆ ನಾನು, ಹೇಗಿದೀಯಪ್ಪ ಅಂತ. ಬಹಳ ಕಲರ್ಫುಲ್ ಆಗಿ ಹಣ್ಣುಗಳನ್ನ ಜೋಡಿಸಿದ್ದ. ಮೊದ್ಲು ಹೇಗೇಗೋ ಕಾಣ್ತಾ ಇದ್ರು. ಕೇಳಿದಾಗ ಆತ ಹೇಳ್ದ, ನಾ ಮೊದ್ಲು ಎಷ್ಟು ವ್ಯಾಪಾರ ಮಾಡ್ತಿದ್ದೆ ಅಂತ ಕೇಳಿದ್ವಿ. ಆ ಒಂದ್ 2,000 ರೂಪಾಯಿಗೆ ಆಗ್ತಿತ್ತು ಒಂದು. ಗ್ಯಾರಂಟಿಗಳು ಬಂದ್ಮೇಲೆ ಏನಾಗಿ ವ್ಯಾಪಾರಗಳಾಗ್ತಿವೆ. ಸಣ್ಣ ಪುಟ್ಟ ವ್ಯಾಪಾರಿಗಳು ತಮ್ಮ ಬದುಕನ್ನ ಹಸನ್ ಮಾಡ್ಕೊಂಡಿದ್ದಾರೆ. ಮಾಲ್ ಸಂಸ್ಕೃತಿಯಿಂದ ಆಚೆಗೆ ಆ ಸಣ್ಣ ಬದಿಲಿ ಕಿರಾಣಿ ಅಂಗಡಿಗಳು ಎಲ್ಲಿ ಮುಚ್ಚೋಗ್ತವೋ, ಮುಂದೆ ಸಣ್ಣ ಪುಟ್ಟ ಅಂಗಡಿಗಳು ಎಲ್ಲಿ ಮುಚ್ಚೋಗ್ತವೋ ಅನ್ನೋ ಆತಂಕಗಳಿತ್ತಲ್ಲ, ಅವರೆಲ್ಲರ ಬದುಕು ಹೊಸ ರೂಪದಲ್ಲಿ ಸದೃಢವಾಗಿ ಆಗ್ತಾ ಇದೆ. ಇಂಥ ಒಂದು ಸನ್ನಿವೇಶದಲ್ಲಿ ಆ ವಿದ್ಯಾರ್ಥಿ, ನಾನೊಬ್ಬ ಶಿಕ್ಷಣ ಸಂಸ್ಥೆ ನಡೆಸೋನಾಗಿ, ಪ್ರತಿ ಅವನ ಬದುಕಿನಲ್ಲಿ ಓದ್ಬೇಕೋ ಬೇಡವೋ, ಅವತ್ತು ಊಟ ಮಾಡಿ ಹೋಗ್ತೀನೋ ಇಲ್ವೋ ಅನ್ನುವಂಥ ದಿನಮಾನ ಸಹಿತ ಇವತ್ತು 3 ಹೊತ್ತು ಊಟ ಮಾಡುವಂತ ಸರ್ಕಾರ ಅನ್ನಭಾಗ್ಯ ಕೊಟ್ಟಿದೆ, ಶಿಕ್ಷಣಕ್ಕೆ ವ್ಯವಸ್ಥೆ ಕೊಟ್ಟಿದೆ, ಬಸ್ಸನ್ನು ಫ್ರೀ ಕೊಟ್ಟಿದೆ. ಅದಕ್ಕಾಗಿ ಅವನು ಇವತ್ತು ಫಸ್ಟ್ ರ್ಯಾಂಕ್ ಬಂದಿದ್ದಾನೆ. ಇಂಥ ಒಂದು ಸೋಮಣ್ಣ ಹೇಳ್ದಂಗೆ ಆ ತಾಯಿ ಎಷ್ಟು ಸ್ಪಷ್ಟವಾಗಿ ಹೇಳಿದ್ದು ನಮ್ಮ ಮುಂದೆ ಅಂತಂದ್ರೆ, ಕತ್ತಿನ ತಾಲಿಯನ್ನ ತೋರಿಸ್ಬಿಟ್ಟು, ನನ್ ಗಂಡಂಗೆ ಅನಾರೋಗ್ಯ ಆಗಿತ್ತು, ಆ ಸರವನ್ನ ಅಡ ಇಟ್ಟಿದ್ದೆ, ಅವನ ಹುಷಾರಾಗಿ ಬಂದಿದ್ದಾನೆ, 2,000 ರೂಪಾಯಿ ಕಂತ್ಗಳು ಕಟ್ಕೊಂಡು ಹೋದ್ವಿ, ಮುಂದಿನ ತಿಂಗಳು ಆ ಸರ ಬಿಡಿಸ್ಕೋತೀನಿ ಅಂತ ದೃಢವಾದಂತ ಮಾತನ್ನ ತಾಯಿ ಹೇಳಿದ್ ಕೇಳಿ ಯಾರಿಗಾಗಿ ಯೋಚನೆ ಮಾಡಿದೆ ಅನ್ನೋದನ್ನ ನಮ್ಗೆ ಅತ್ಯಂತ ಸ್ಪಷ್ಟವಾಗಿ ಅನ್ಸಕ್ ಶುರು ಆಯ್ತು. ನಾವೆಲ್ಲರೂ ಹೇಳೋದೇನಂದ್ರೆ, ಬಡವನ ಸ್ಥಾನದಲ್ಲಿ ನಿಂತು ಬಡವನ್ ನೋಡಿದಾಗ್ಲೇ ಅದು ಅರ್ಥ ಆಗೋದು. ವ್ಯಂಗ್ಯೋಕ್ತಿಗಳನ್ನ ಮಾಡುವಂತವ್ರು, ಸೋಷಿಯಲ್ ಮೀಡಿಯಾಗಳಲ್ಲಿ ಅಪಹಾಸ್ಯ ಮಾಡೋರಿಗೆ ನಾವು ದಿಟ್ಟವಾದಂತ ಉತ್ತರವನ್ನ ಈ ಉಪಯೋಗ ಪಡೆದಿರ್ತಕ್ಕಂಥವ್ರು ನಾವು ಕೊಡದೆ ಯಾರು ಕೊಡಬೇಕು? ನಾವು ಕೊಡಬೇಕು, ನಾವೇ ನಿಂತಿರ್ಬೇಕು. ನಾವು ಬಹುಸಂಖ್ಯಾತ ಜನ, 96ರಷ್ಟು ಜನ ಇದ್ರ ಉಪಯೋಗ ಪಡೆದವ್ರು ನಿಂತ್ಕೊಂಡಾಗ ಈ ಹುಸಿ ನುಡಿ ಆಡುವಂತವ್ರನ್ನ ಅಲ್ಲಿ ಎಲ್ಲಿ ಇಡ್ಬೋದು ಅನ್ನೋದನ್ನ ಫಲಿತಾಂಶದ ಮುಖಾಂತರ ತೋರಿಸ್ಬೇಕಾದ ಸನ್ನಿವೇಶ ಬಂದಿದೆ. ಅದಕ್ಕಾಗಿ ಜಾಗೃತಗೊಳ್ಳಿ ಅನ್ನೋದು ಕಾರಣಕ್ಕಾಗಿ ಸಮಾವೇಶ ಮಾಡಿದ್ದಾರೆ. ಮತ್ತೊಮ್ಮೆ ನಿಮ್ಗೆ ಅಲ್ಲಿ ಕೈ ಮುಗಿದು ಮನವಿ ಮಾಡ್ತೀನಿ, ಎಲ್ಲ ಯೋಜನೆಗಳ ಫಲಾನುಭವಿಗಳು ಅಷ್ಟು ಜನ ಒಟ್ಟಿಗೆ ನಿಲ್ಲಿ ಸಾಕು. ಕಾಂಗ್ರೆಸ್ ಸರ್ಕಾರ ಈ ದೇಶದ ಚುಕ್ಕಾಣಿಯನ್ನ ಹಿಡಿದು ಏನು ಪಂಚನ್ಯಾಯಗಳನ್ನು ಹೇಳಿದಾರೋ ಅದನ್ನ ನಿಮ್ಮ ಕುಟುಂಬದ ಬದುಕಿಗಾಗಿ, ಮುಂದಿನ ಭವಿಷ್ಯ ಕಟ್ಟಕ್ಕಾಗಿ ಎಲ್ಲ ಯೋಜನೆಗಳನ್ನ ತಾನು ಅನುಷ್ಠಾನ ಮಾಡುತ್ತೇನೆ ಒಂದಷ್ಟೇ ಮಾತುಗಳು ನಿಮ್ಮ ಮುಂದೆ ಆಡಕ್ಕೆ ಇಚ್ಛೆ ಪಡ್ತೀನಿ. ಎಲ್ಲರಿಗೂ ನಮಸ್ಕಾರ.